ಫಾರೆಸ್ಟ್ ಡಿಪಾರ್ಟ್ಮೆಂಟ್ ರಿಸರ್ಚ್ ಡಿಪಾರ್ಟ್ಮೆಂಟ್ನ ಹೆಡ್ ಆಗಿದ್ದಂಥ ಯಲ್ಲಪ್ಪ ರೆಡ್ಡಿ ಅವ್ರನ್ನ ಕರಿಬೇಕು ಅಂತ ನಾವು ಅಂದ್ಕೊಂಡ್ವಿ. ನೀವು ಸಿಟಿಯವರು ಹಳ್ಳಿ ಜನರಿಗೆ ಕಾಡು ಬೆಳ್ಸಕ್ಕೆ ಹೇಳ್ತಿರಲ್ಲ, ನಿಮ್ಗೇನ್ರಿ ಯೋಗ್ಯತೆ ಇದೆ ಅಂತ ದಬಾಯಿಸ್ಬಿಟ್ರು. ಅವರು ಅವಮಾನ ಮಾಡಿದ್ದಾರೆ, ಅವ್ರ ಮುಂದೆ ನಾವು ತೋರಿಸ್ಬೇಕು ನಾವು ಯಾರು. ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ನನ್ನ ಅಖಿಲ ಭಾರತ ಸೈಕಲ್ ಪ್ರವಾಸದ ಬಗ್ಗೆ ತಮಗೆ ಹೇಳಿದ್ದೆ. ಅಂದರೆ ಇಡೀ ಭಾರತದಂತ ಪ್ರವಾಸ ಮಾಡಿ ಎಲ್ಲ ಊರಿನ ಜನರಿಗೂ ಕಾಡನ್ನು ಬೆಳೆಸಿ ಅನ್ನೋ ಒಂದು ಮೆಸೇಜ್ ಸಾರುವಂಥ ಒಂದು ಮಹಾ ಅಭಿಯಾನ. ಒಂದೇ ಸೈಕಲಲ್ಲಿ ಇಬ್ಬರು ತುಳಿಯೋದು, ಊರು ಊರಿಗೂ ಹೋಗೋದು, ಅಲ್ಲಿ ಹಾಲ್ಟ್ ಆಗೋದು, ಜನರ ಜೊತೆ ಬೆರೆತು ಹೇಳೋದು. ಇದಕ್ಕೆ ಅರಣ್ಯ ಇಲಾಖೆ ನಮಗೆ ಸ್ಪಾನ್ಸರ್ ಮಾಡಿತ್ತು. ನಮ್ಮ ಈ ಕಾನ್ಸೆಪ್ಟ್ಗೆ ಅವತ್ತಿನ ದಿನದ ಎಲ್ಲ ಪರಿಸರವಾದಿಗಳು, ಎಲ್ಲ ಅರಣ್ಯಾಧಿಕಾರಿಗಳು, ಚಲನಚಿತ್ರ ನಟರು, ರೋಟರಿ ಕ್ಲಬ್, ಹೀಗೆ ಸಮಾಜ ಸೇವಾ ಸಂಸ್ಥೆಗಳೆಲ್ಲವೂ ನಮಗೆ ಸಾಥ್ ನಿಂತಿತ್ತು. ಆ ಪ್ರವಾಸವನ್ನು ಸರಿಸುಮಾರು ಜುಲೈ ಮಧ್ಯದಲ್ಲಿ ಆರಂಭಿಸಬೇಕು ಅಂತ ನಾವು ಅಂದ್ಕೊಂಡ್ವಿ. ಅದಕ್ಕೊಂದು ಕಾರ್ಯಕ್ರಮ ಇಟ್ಕೊಂಡ್ವಿ. ಎಲ್ಲರನ್ನ ಸೇರಿಸಿ ಅವ್ರ ಎದುರುಗಡೆ ನಮ್ಮ ಸೈಕಲ್ ಪ್ರವಾಸ ಆರಂಭ ಆಗಬೇಕು. ಈ ಕಾರ್ಯಕ್ರಮಕ್ಕೆ ಅವತ್ತಿನ ಕಾಲಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ರಿಸರ್ಚ್ ಡಿಪಾರ್ಟ್ಮೆಂಟ್ನ ಹೆಡ್ ಆಗಿದ್ದಂಥ ಯಲ್ಲಪ್ಪ ರೆಡ್ಡಿ ಅವರನ್ನ ಕರಿಬೇಕು ಅಂತ ನಾವು ಅಂದ್ಕೊಂಡ್ವಿ. ಯಾಕೆಂದ್ರೆ ಪರಿಸರ ಜ್ಞಾನದಲ್ಲಿ ಅವರಷ್ಟು ನಾಲೆಡ್ಜ್ ಇರುವಂಥ ವ್ಯಕ್ತಿಗಳು ಯಾರು ಇಲ್ವೇ ಇಲ್ಲ. ನಡೆದಾಡುವ ವಿಶ್ವಕೋಶ ಅನ್ಕೋಬೋದು. ಸರಿ, ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ನಮಗೆ ಬೀಳ್ಕೊಡುಗೆ ಕೊಡಿ ಅಂತ ಹೇಳೋಣ ಅಂತ ಹೋಗಿ ಅವ್ರನ್ನ ಮೀಟ್ ಮಾಡಕ್ಕೆ ಹೋದ್ವಿ. ಇನ್ನೇನು ನಾವು ಪ್ರವಾಸ ಆರಂಭಕ್ಕೆ ಒಂದು 4-5 ದಿವಸ ಇದ್ದಾಗ ಅವರು, ಓಹೋ ನೀವೇನು ಆಲ್ ಇಂಡಿಯಾ ಸೈಕಲ್ ಟೂರ್ ಹೋಗೋದು, ನೀವು ಹೋಗಿ ಎಲ್ಲ ಕಡೆ ಸೈಕಲ್ ತುಳಿದ್ಬಿಟ್ರೆ ಕಾಡು ಬೆಳೆದು ಬಿಡುತ್ತಾ? ನೀವು ಸಿಟಿಯವರು ಹಳ್ಳಿ ಜನರಿಗೆ ಕಾಡು ಬೆಳ್ಸಕ್ಕೆ ಹೇಳ್ತಿರಲ್ಲ, ನಿಮ್ಗೇನ್ರಿ ಯೋಗ್ಯತೆ ಇದೆ, ನಿಮ್ಗೇನು ನಾಲೆಡ್ಜ್ ಇದೆ? ಸುಮ್ಮನೆ ನೀವು ನಿಮ್ಮ ಪ್ರವಾಸ ಮಾಡಬೇಕು, ನಿಮ್ಮ ಏನೋ ಆಸೆ ಈಡೇರಿಸ್ಕೋಬೇಕು ಅಂತ ಅರಣ್ಯ ಪರಿಸರ ಅಂತ ಹೆಸರು ಹಾಳು ಮಾಡಿಬಿಡ್ರಿ ಅಂತ ದಬಾಯಿಸ್ಬಿಟ್ರು. ನಮ್ಗೆ ಅಷ್ಟು ದಿನ ಹೊಗಳೋರೇ ಇದ್ದಿದ್ದು, ಇವರೇನಪ್ಪ ಈ ಥರ ಬೈತಾರೆ ಅಂತ ನಮ್ಗೆ ಗಾಬರಿ ಆಯಿತು. ಸರ್ ತಾವ್ಯಾಕೆ ಹಾಗಂತೀರಾ, ನಾವು 20-25 ಸಾವಿರ ಕಿಲೋಮೀಟರ್ ಸೈಕಲ್ ತುಳಿದು ಕಾಡಿನ ಬಗ್ಗೆ ಹೇಳ್ತೀವಿ ಅಂದ್ರೆ ಇದು ನಮ್ಮ ಖುಷಿಗೋ ಪ್ರವಾಸಕ್ಕೋ ಅಲ್ಲ ಸರ್, ಖುಷಿಗೆ ಅನ್ನೋದ ಬೇರೆ ವೆಹಿಕಲ್ ಹೋಗ್ತೀವಿ, ಈ ಒಂದು ಸಾಹಸ ಮಾಡಕ್ ಹೋಗ್ತಿದ್ದೀವಿ. ಆಯ್ತು, ನೀವು ಎಲ್ರಿಗೂ ಪ್ರಪಂಚಕ್ಕೆ ಕಾಡಿನ ಬಗ್ಗೆ ಹೇಳ್ತೀರಲ್ಲ, ನಿಮ್ಗೇನ್ ಗೊತ್ತಿದೆ ಅದು ನನ್ಗೆ ಮೊದಲು ಹೇಳಿ, ನಿಮ್ಗೆ ಗೊತ್ತಿದ್ರೆ ತಾನೇ ಬೇರೆಯವ್ರು ನೀವು ಹೇಳೋದು ಅಂತ ಹೇಳಿದ್ರು. ಸರಿ ಸರ್ ಹೇಳ್ಬೋದಾ ಅಂದ್ರೆ, ಈಗ ಬೇಡ ಈಗ ಬೇಡ, ಒಂದು ಕೆಲಸ ಮಾಡಿ 2 ದಿವಸ ಬಿಟ್ಕೊಂಡ್ ಬನ್ನಿ, ಆಮೇಲೆ ನೋಡೋಣ ಹೇಳ್ತೀನಿ. ಸರಿ ಅಂತ ನಾವು ಅವ್ರನ್ನ ಭೇಟಿ ಮಾಡಿದ್ದು ಬುಧವಾರ. ಶುಕ್ರವಾರ ಅವ್ರನ್ನ ಮತ್ತೆ ಭೇಟಿ ಮಾಡಬೇಕು ಅಂತ ಸಮಯ ನಿಗದಿ ಆಯಿತು. ಈಚೆ ಬಂದ್ವಿ. ವಿಷಯ ಹೇಳ್ಬೇಕಂದ್ರೆ ನಮಗೆ ಕಾಡಿನ ಬಗ್ಗೆ ಒಂದು ಜನರಲ್ ನಾಲೆಡ್ಜ್ ಇತ್ತು ಹೊರತು ಒಬ್ಬ ರಿಸರ್ಚ್ ಮುಖ್ಯಸ್ಥನ ಹತ್ರ ಹೇಳುವಂಥ ವಿಚಾರಗಳು ನಮ್ಮ ಹತ್ರ ಇರಲಿಲ್ಲ.
ಏನ್ ಮಾಡೋದು, ಸೀದಾ ಅದೇ ಅರಣ್ಯ ಇಲಾಖೆಯ ಆವರಣದಲ್ಲೇ ಇದ್ದಂಥ ಲೈಬ್ರರಿಗೆ ಹೋದ್ವಿ. ಅಲ್ಲಿ ಪುಸ್ತಕಗಳನ್ನ ಓದಕ್ ಸ್ಟಾರ್ಟ್ ಮಾಡಿದ್ವಿ. ಯಾಕಂದ್ರೆ ಯಲ್ಲಪ್ಪ ರೆಡ್ಡಿ ಅವ್ರ ಹತ್ರ ಹೇಳಬೇಕು, ಅವ್ರು ಅವಮಾನ ಮಾಡಿದ್ದಾರೆ, ಅವ್ರ ಮುಂದೆ ನಾವು ತೋರಿಸ್ಬೇಕು ನಾವು ಯಾರು, ನಮ್ಗೇನು ನಾಲೆಡ್ಜ್ ಇಲ್ವಾ, ನಾವು ಇಷ್ಟೊಂದು ಸಾಹಸ ಮಾಡಕ್ ಹೋಗ್ತಿದ್ದೀವಿ, ಈ ರೀತಿ ಅವ್ರು ಮಾತಾಡಿದ್ರಲ್ಲ ಅಂತ ಒಂದು ಅಪಮಾನ, ಸೇಡು, ರೋಷ, ಆವೇಶ ಎಲ್ಲ ಹೇಳ್ಕೊಂಡು ಪುಸ್ತಕಗಳನ್ನು ಓದಿದ್ವಿ. ಒಂದು 5ರಿಂದ 6 ಪುಸ್ತಕ ಬೆಳಿಗ್ಗೆನೇ ಹೋಗೋದು, ರಾತ್ರಿ ತನಕ ಓದೋದು, ಮತ್ತೆ ಮಾರನೇ ದಿವಸ ಹೋಗೋದು, ಹೀಗೆ ಒಂದು 5ರಿಂದ 6 ಪುಸ್ತಕಗಳನ್ನ ಓದಿದ್ವಿ. ಒಳ್ಳೊಳ್ಳೆ ವಿಚಾರಗಳು ನಮ್ಗೆ ತಿಳಿತು. ಹೋಗಿ ಅವತ್ತು ಯಲ್ಲಪ್ಪ ರೆಡ್ಡಿ ಅವ್ರ ಮುಂದೆ ಕೂತ್ಕೊಂಡ್ವಿ. ನೀವೇನಾ, ಬನ್ನಿ, ನಿಮ್ಗೇನ್ ಗೊತ್ತು ಹೇಳಿ ಅಂದ್ರು. ನಾವು ಮೊದಲೇ ಆವೇಶ, ಬಿಸಿ ರಕ್ತ, ಅವಮಾನ ಮಾಡಿದ ಒಂದು ರಿವರ್ಸ್ ತೀರ್ಸ್ಕೋಬೇಕು ಅಂತ ನಮ್ಗೇನು ಗೊತ್ತಿದೆ ಅಂತ ಹೇಳಿದ್ವಿ, ಹೇಳಿದ್ವಿ, ಹೇಳಿದ್ವಿ. ಕಾಡು ಯಾಕೆ ಬೆಳೆಸ್ಬೇಕು, ಕಾಡಿಗೂ ನಾಡಿಗೂ ಏನು ಸಂಬಂಧ, ಕಾಡು ಪ್ರಾಣಿಗಳು ಇಲ್ಲ ಅಂದ್ರೆ ನಾಡು ಏನಾಗತ್ತೆ, ಈ ಥರ ನಾವು ಓದಿರೋ ಎಲ್ಲ ವಿಚಾರಗಳನ್ನ ಅವ್ರ ಮುಂದೆ ವೀರಾವೇಶವಾಗಿ ಒಪ್ಸಿದ್ವಿ. 2 ಗಂಟೆ ನಿರರ್ಗಳವಾಗಿ ಮಾತಾಡಿದ್ವಿ. ಎಲ್ಲ ಮಾತು ಮುಗಿದ ನಂತರ ಅವರು ನಕ್ಕು, ನೋಡ್ರಪ್ಪ, ನೀವು ಕಾಡನ್ನ ಬೆಳೆಸ್ಬೇಕು ಅಂತ ಇಡೀ ಭಾರತಕ್ಕೆ ತಿಳ್ಸಕ್ ಹೋಗ್ತಿದ್ದೀರಾ ಅನ್ನೋದು ನನಗೆ ಗೊತ್ತಿತ್ತು, ಆದ್ರೆ ನಿಮ್ಮಲ್ಲಿ ಅದಕ್ಕೆ ಬೇಕಾದಂಥ ಸಿದ್ಧತೆ ಇದೆಯಾ ಅನ್ನೋ ಪ್ರಶ್ನೆ ಇತ್ತು. ಬೇಕು ಅಂತ ನಿಮ್ಗೆ ಅಪಮಾನ ಮಾಡಿದೆ, ನಿಮ್ಮ ಸ್ವಾಭಿಮಾನನ ಕೆಣಕ್ದೆ. ಇದ್ರ ರಿಸಲ್ಟ್ ಏನಾಯ್ತು? ನೀವು ಹೋದ್ರಿ, ತುಂಬಾ ಸೀರಿಯಸ್ ಆಗಿ ವಿಷಯ ಓದಿದ್ರಿ, ವಿಚಾರಗಳನ್ನ ತಿಳ್ಕೊಂಡ್ರಿ. ಅಷ್ಟೇ ಅಲ್ಲ, ವಿಚಾರಗಳನ್ನ ತಿಳ್ಕೋಬೇಕು ಅನ್ನೋ ಆಸಕ್ತಿನ ನಿಮಗೆ ಮೂಡ್ತು. ಹೌದೋ ಅಲ್ವಾ ಅನ್ನೋ? ಹೌದು ಸರ್, ಹೌದು ಸರ್, ನಿಮ್ಗೆ ಉತ್ತರ ಕೊಡೋ ಭರದಲ್ಲಿ ನಾವು ವಿಚಾರ ಓದ್ತಾ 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 ನಮ್ಗೆ ಥ್ರಿಲ್ ಅನ್ನಿಸ್ತು, ಇನ್ನೊಂದಷ್ಟು ತಿಳ್ಕೊಬೇಕು, ಇನ್ನೊಂದಷ್ಟು ಅದ್ರ ಬಗ್ಗೆ ಮಾಹಿತಿ ಕಲೆ ಹಾಕ್ಬೇಕು ಅನ್ನೋ ಆಸಕ್ತಿ ಮೂಡ್ತು. ಅದೇ ಉದ್ದೇಶಕ್ಕೆ ನಾನು ನಿಮಗೆ ಬೈದಿದ್ದು ಹೊರತು ತಪ್ಪು ತಿಳ್ಕೊಬೇಡಿ, ನಿಮ್ಮ ಪ್ರವಾಸ ಯಶಸ್ವಿ ಆಗ್ಲಿ ಅಂತ ನಮ್ಮನ್ನು ಹಾರೈಸ್ಬಿಟ್ಟು ಅವರು ಬಂದು ನಮಗೆ ಬೀಳ್ಕೊಡುಗೆ ಕೊಟ್ಟರು. ನಾವು ಜೀವನದಲ್ಲಿ ಸುಮಾರು ಕಡೆ ಅವಮಾನಕ್ಕೊಳಗಾಗ್ತೀವಿ, ಸುಮಾರು ಜನ ನಮ್ಮನ್ನ ಜರೀತಾರೆ, ಸುಮಾರು ಜನ ನಮ್ಮನ್ನ ಶಿಕ್ಷಿಸ್ತಾರೆ. ಅವರ ಮೇಲಿನ ಹಟ್ಟಕ್ಕೋ ಅಪಮಾನಕ್ಕೆ ಒಂದು ಉತ್ತರ ಕೊಡ್ಬೇಕು ಅನ್ನೋ ಉದ್ದೇಶಕ್ಕೋ ನಾವು ಅದನ್ನ ಗೆದ್ದು ನಿಲ್ತೀವಿ. ನಿಂತಾಗ ನಮ್ಗೇನೋ ಆತ್ಮತೃಪ್ತಿ ಆಗತ್ತೆ, ನಾವು ಗೆದ್ಮೇಲೆ ಅನ್ಸುತ್ತೆ, ಆತ ಬಂದು ನಮಗೆ ಅಪಮಾನ ಮಾಡ್ಲಿಲ್ಲ ಅಂದಿದ್ರೆ ಬಹುಶಃ ಈ ಬದಲಾವಣೆ ನಮ್ಮಲ್ಲಿ ಆಗ್ತಿರ್ಲಿಲ್ಲ ಅಂತ. ಇವತ್ತಿಗೂ ನೋಡಿ, ಸ್ಕೂಲಲ್ಲಿ ನಮಗೆ ಶತ್ರುವಾಗಿ ಕಾಣಿಸ್ತಿದ್ದಂಥ, ನಮ್ಗೆ ಪೀಡಕವಾಗಿ ಕಾಣಿಸ್ತಿದ್ದಂಥ ಟೀಚರ್ಗಳು ನಮ್ಗೆ ದೇವ್ರ ತರ ಕಾಣ್ತಾರೆ. ಚಿಕ್ಕ ವಯಸ್ಸಲ್ಲಿ ನಮ್ಮನ್ನ ಶಿಕ್ಷಿಸಿದಂತ, ನಮ್ಮ ಹೊಡೆದು ಬಡ್ದು ತಿದ್ದಿ ತೀಡ್ದಂತ ಅಪ್ಪ ಅಮ್ಮ ಇವತ್ತು ನಮ್ಗೆ ದೇವ್ರ ತರ ಕಾಣ್ತಾರೆ. ಯಾಕೆಂದ್ರೆ ಅವರು ಆವತ್ತು ನಮಗೆ ಕೊಟ್ಟಂತ ಸಂಸ್ಕಾರ ಇವತ್ತು ನಮ್ಮನ್ನು ಕಾಪಾಡ್ತಾ ಇರುತ್ತೆ. ಸೊ ಯಾರೇ ಆಗ್ಲಿ, ನಮ್ಗೇನೋ ಒಂದು ಮಾತಾಡಿದ್ರು, ಕುಕ್ಕಿದ್ರು, ಕುಟುಕಿದ್ರು, ಅಪಮಾನ ಮಾಡಿದ್ರು ಅಂದ್ರೆ ಅದನ್ನ ನಾವು ಪಾಸಿಟಿವ್ ಆಗಿ ತಗೊಂಡು ಅದನ್ನ ನಾವು ಮೀರಿ ಗೆಲ್ಲಬೇಕು. ಒಂದು ಕಲ್ಲು ಶಿಲೆಯಾಗಿ ರೂಪುಗೊಳ್ಬೇಕಾದ್ರೆ ಶಿಲ್ಪಿಯ ಉಳಿ ಪೆಟ್ಟುಗಳನ್ನ ತಿನ್ಬೇಕು. ಹಾಗೆ ಒಬ್ಬ ಮನುಷ್ಯ ಒಬ್ಬ ಸ್ಟ್ರಾಂಗ್ ಫೆಲೋ ಆಗ್ಬೇಕಂದ್ರೆ, ಒಂದು ಸಕ್ಸಸ್ ಆಗ್ಬೇಕಂದ್ರೆ ಈ ತರ ಉಳಿ ಪೆಟ್ಟುಗಳನ್ನ ತಿಂದು ಗೆದ್ದು ಅದಕ್ಕೆ ಉತ್ತರ ಕೊಟ್ಟಾಗ ಮಾತ್ರ ಅವನು ಗೆಲ್ಲಕ್ಕೆ ಸಾಧ್ಯ. ಯಾರೇ ನಮ್ಮ ಕಾಲೆಳೀಲಿ, ಯಾರೇ ನಮಗೆ ಅಪಮಾನ ಮಾಡಲಿ, ನಾವು ಅವ್ರ ವಿರುದ್ಧ ತಿರುಗಿ ಬೀಳೋ ಬದಲು ನಮ್ಮ ಸಾಮರ್ಥ್ಯನ ಹೆಚ್ಚಿಸ್ಕೊಂಡ್ರೆ ಅವರೇ ನಮಗೆ ಗುರುಗಳಾಗ್ತಾರೆ. ನಿಂದಕರಿರದೆ ನಮ್ಮನ್ನ ತಿದ್ದೋದಕ್ಕೆ. ಸ್ನೇಹಿತರೆ, ಇನ್ನೊಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಿಮ್ಗೇನು ಅನ್ನಿಸ್ತಿದೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.